ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಬಲಿಯಾದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕುಣಿಮಕ್ಕಿ ಮೂಲದ ಮಂಜುನಾಥ್ ಅವರಿಗೆ ನಗರದಲ್ಲಿ ನಿನ್ನೆ ನಾಗರಿಕರು ಮೇಣದ ಬತ್ತಿ ಬೆಳಗಿ ಶ್ರದ್ಧಾಂಜಲಿ ಅರ್ಪಿಸಿದರು. ಜಮ್ಮು ಕಾಶ್ಮೀರಕ್ಕೆ ಧಿಕ್ಕಾರ, ಅಮರ್ ರಹೇ ಅಮರ್ ರಹೇ ಮಂಜುನಾಥ್ ಅಮರ್ ರಹೇ, ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗಳನ್ನು ಮೊಳಗಿಸುವ ಮೂಲಕ ಉಗ್ರರ ದಾಳಿಯನ್ನು ನಾಗರಿಕರು ತೀವ್ರವಾಗಿ ಖಂಡಿಸಿದರು.
ಅಮರ್ ಹೇ ಅಮರ್ ಹೇ. ಕಾಲ ನಾವು ಮೌನಾಚರಣೆಯನ್ನು ಮಾಡಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತೀವಿ.
ಬಳಿಕ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಉಗ್ರರ ದಾಳಿ ಖಂಡನೀಯ, ಮೃತರ ಕುಟುಂಬಕ್ಕೆ ಪರಿಹಾರ ನೀಡಲು ಕೇಂದ್ರ ಸರ್ಕಾರ ಮುಂದಾಗಬೇಕು ಹಾಗೂ ಉಗ್ರ ಮುಕ್ತ ಜಮ್ಮು ಕಾಶ್ಮೀರ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಕೇಳಿದ ತಕ್ಷಣ ಏನು ಮಂಜುನಾಥ್ ತಮ್ಮ ಹೆಸರನ್ನು ಹೇಳ್ತಾರೆ, ತನ್ನ ಹೆಂಡತಿಯ ಹಾಗೂ ಮಗುವಿನ ಹೆಗಲ ಮೇಲೆ ಹೆಸರನ್ನ ಕೇಳುವ ತಕ್ಷಣ ಉಗ್ರಗಾಮಿಗಳು ಉಗ್ರಗಾಮಿಗಳ ಕೃತ್ಯ ಅಲ್ಲ, ಇಡೀ ದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ಒಂದು ಭಾಗ. ಬೇಕಾದಷ್ಟು ಕಡೆ ಉಗ್ರಗಾಮಿಗಳ ದಾಳಿಗಳು ನಡೀತಿತ್ತು, ಹತ್ಯೆಗಳು ನಡೀತಿತ್ತು. ಆದ್ರೆ ಹೆಸರು ಕೇಳಿ ಹೊಡೆಯುವಂತ ಒಂದು ನೀಚ ಕೃತ್ಯ ನಡೆದಿರುವಂತದ್ದು ಇದೇ ಮೊದಲನೇ ಬಾರಿಗೆ.